ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಭಗವಂತನು ಸರ್ವಜೀವಿಗಳನ್ನು ಸೃಷ್ಟಿ ಮಾಡಿ ಎಲ್ಲರಿಗೂ ತಂದೆಯಾಗ್ತಾರೆ. ಹಾಗೆ ತಾನೇ ಪಂಚಭೂತಗಳಾಗಿಯೂ ಸಹ ತನ್ನಿಂದಲೇ ಎಲ್ಲ ಜೀವಿಗಳಿಗೂ ದೇಹವನ್ನಿತ್ತು ಪಾಲನೆ ಪೋಷಣೆಗೈದು ತಾಯಿಯೂ ಕೂಡ ಆಗ್ತಾರೆ. ವೇದಗಳ ಮೊದಲ್ಗೊಂಡು ಸರ್ವಶಾಸ್ತ್ರಗಳನ್ನು ಅನುಗ್ರಹಿಸಿ ಹಿತ ಮತ್ತು ಆಪ್ತ ವಾಕ್ಯಗಳ ನುಡಿಯುವ ಸ್ನೇಹಿತನೂ ಆಗ್ತಾನೆ. ಇಡೀ ಸೃಷ್ಟಿಯನ್ನೇ ತನ್ನ ಅಧೀನದಲ್ಲಿರಿಸಿಕೊಂಡ ಕಾರಣ ಜೀವಿಗಳಿಗೆ ಈಶ್ವರನಾಗ್ತಾನೆ. ಹಾಗೆ ಸ್ನೇಹಿತರೆ, ಮಹಾತ್ಮರುಗಳ ರೂಪದಿ, ಅನೇಕ ಮಹಾತ್ಮರುಗಳ ರೂಪದಿ ಅವತರಿಸಿ ನಮ್ಮಲ್ಲಿ ಬಂದು ಗುರುವಾಗಿ ಅವರೇ ಸ್ವತಃ ನಿಂತು ನಮಗೆ ಮಾರ್ಗದರ್ಶನವನ್ನು ಕೂಡ ಸಹ ಮಾಡ್ತಾ ಇರ್ತಾರೆ. ಒಂದೇ ಮಾತಿನಲ್ಲಿ ಹೇಳಬೇಕಂತ ಹೇಳಿದರೆ, ಇಷ್ಟು ವೈವಿಧ್ಯಗಳುಳ್ಳ ಸರ್ವ ಜೀವಿಗಳ ಶ್ರೇಯಸ್ಸಿಗಾಗಿ ತನ್ನನ್ನು ತಾನೇ ಸೃಷ್ಟಿಗೆ ಸಮರ್ಪಿಸಿಕೊಳ್ತಾರೆ, ಅಂಕಿತವಾಗ್ತಾರೆ. ಭೂಮಿಯ ಮೇಲೆ ಭಗವಂತನು ತನ್ನ ಪ್ರತಿಸ್ವರೂಪವಾದ ಸದ್ಗುರು ರೂಪದಿ ಅವತರಿಸಿದಾಗ ತನ್ನನ್ನಾಶ್ರಯಿಸಿದವರೆಲ್ಲರಿಗೂ ಚಿಂತಾಮಣಿ, ಕಾಮಧೇನು, ಕಲ್ಪವೃಕ್ಷವೂ ಆಗ್ತಾರೆ. ಇಡೀ ಈ ಶ್ರೀ ಸಾಯಿ ಸಚ್ಚರಿತ್ರೆಯೇ ಹೀಗಿರೋದು ಸ್ನೇಹಿತರೆ. ಈ ಕಾರಣದಿಂದಲೇ ಬಾಬಾರರ ಚರಿತ್ರೆಯನ್ನ ಶ್ರೀ ಸಾಯಿ ಲೀಲಾಮೃತ, ಶ್ರೀ ಸಾಯಿ ಸಚ್ಚರಿತ್ರೆ ಅಂತ ಹೇಳಿ ಕರೆಯೋದು ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಶ್ರೀ ಸಾಯಿ ಸಚ್ಚರಿತ್ರೆಯನ್ನ ಸಪ್ತಾಹಗಳ ಮೂಲಕ, ಅಂದರೆ 7 ಸಪ್ತಾಹಗಳ ಮೂಲಕ ಪಾರಾಯಣ ಮಾಡಿದರೆ ಅತ್ಯಂತ ಶ್ರೇಷ್ಠ. ಹಾಗೂ ಬಾಬಾನ ಸಚ್ಚರಿತ್ರೆಯನ್ನು ನಾವು ಅನವರತ ಪಠಿಸೋದ್ರಿಂದ ನಮಗೆ ಜೀವನದಲ್ಲಿ ಅನವರತ ಬರ್ತಾ ಇರೋ ಕಷ್ಟ ಸಮಸ್ಯೆಗಳನ್ನು ಕೂಡ ದೂರವಾಗಿಸ್ಕೊಳ್ತಾ ಹೋಗ್ಬೋದು. ಇಲ್ಲ ನಮಗೆ ಸಮಯ ಇರೋದಿಲ್ಲ ಅಂದರೆ ಖಂಡಿತವಾಗಿಯೂ ನಮಗೆ ಸಮಯ ಸಿಕ್ಕಾಗಲೆಲ್ಲ ಕೈ ಕಾಲು ಮುಖ ತೊಳೆದು ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ನಾವು ಒಂದು ಪುಟವನ್ನಾದರೂ ಓದ್ತಾ ಬಂದರೂ ಸಾಕು, ಕರ್ಮಗಳು ಕಳೀತವೆ, ಹಾಗೆ ನಮಗೆ ಉನ್ನತಿ ಸಿಗುತ್ತೆ, ಹಾಗೆ ಪುಣ್ಯವೂ ವೃದ್ಧಿಸುತ್ತೆ. 7 ಸಪ್ತಾಹಗಳು ಅಂತ ಹೇಳಿದರೆ ಕೆಲವರಿಗೆ ಅರ್ಥ ಆಗಲ್ಲ ತಾನೆ. ಅಂದರೆ ಒಂದು ಸಚ್ಚರಿತ್ರೆಯನ್ನು 7 ದಿನಗಳ ಕಾಲ ಓದಿದರೆ, ಪೂರ್ತಿಯಾಗಿ ಮುಗಿಸಿದ್ರೆ ಓದಿ ಅದನ್ನು ಒಂದು ಸಪ್ತಾಹ ಅಂತ ಕರೀತಾರೆ ಸ್ನೇಹಿತರೆ. ಹಾಗೆ ಸಚ್ಚರಿತ್ರೆಯನ್ನು 7 ಬಾರಿ ಅಂದರೆ 7 ದಿನಗಳ ಕಾಲ ಒಂದೊಂದು ಸಾರಿ ಅನ್ನೋ ಹಾಗೆ 7 ಸಪ್ತಾಹಗಳನ್ನು ಮಾಡಿದರೆ ಅಷ್ಟೇ ಪುಣ್ಯ ವೃದ್ಧಿಯಾಗತ್ತೆ ಸ್ನೇಹಿತರೆ. ಈ ರೀತಿ ನಾವು ಒಂದೊಂದೇ ಸಪ್ತಾಹಗಳನ್ನು ಮಾಡ್ತಾ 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 ಹೋದಂತೆ ನಮ್ಮ ಜೀವನದಲ್ಲಿ ನಾವು ಎಲ್ಲ ಸಮಸ್ಯೆಗಳಿಂದ ಪಾರಾಗ್ತೀವಿ. ನಾವು ಬಯಸ್ತಾ ಇದೀವಲ್ಲ ನೆಮ್ಮದಿ, ಸುಖ, ಶಾಂತಿ ಕೊಡಪ್ಪ ಅಂತ ಹೇಳಿ, ಅದು ತನ್ನಿಂದ ತಾನೇ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇದೇ ಬಾಬಾನ ಸಚ್ಚರಿತ್ರೆಗಿರುವ ಮಹಾಪವಾಡದ. ಕೇವಲ ಮಾತಿನಿಂದಲೇ ಬಾಬಾ ಬಹು ಜನರ ಬಾಧೆಗಳನ್ನ ಹೋಗಲಾಡಿಸ್ತಿದ್ರು ಅತ್ಯಂತ ಸರಳವಾಗಿ ಸ್ನೇಹಿತರೆ. ಒಮ್ಮೆ ಶ್ಯಾಮ ಅವರು ಬಾಬಾರವರ ಕೈಗಳನ್ನ ಒರೆಸ್ತಾ ಇದ್ರು. ಆಗ ಪ್ರೇಮ ಪೂರಿತರಾಗಿ ಬಾಬಾರವರು ಶ್ಯಾಮ ಅವರ ಕೆನ್ನೆಯನ್ನ ಚೂಡ್ತಾರೆ. ಶ್ಯಾಮನು ಕೋಪ ಬಂದವನಂತೆ ನಟಿಸಲು, 72 ಜನ್ಮಗಳಿಂದಲೂ ನಾನು ನಿನ್ನನ್ನ ರಕ್ಷಿಸುತ್ತಲಿದ್ದರೂ ನಿನ್ನನ್ನು ಎಂದಿಗೂ ನಾನು ಚಿವುಟಲಿಲ್ಲ. ಇಂದು ಚಿವುಟಿದೆ. ಚಿವುಟಿದಂತೆ ನಾಟಕ ಮಾಡಿದರೂ ಕೋಪಿಸಿಕೊಳ್ಳುತ್ತಿರುವೆ ಏಕೆ ಅಂತ ಹೇಳಿ ಹೇಳ್ತಾರೆ. ಹೀಗೆ ಚಿವುಟುವ ದೇವರು ನನಗೆ ಬೇಡ, ಪ್ರೇಮದಿ ಮುದ್ದು ಮಾಡಿ ಮಿಠಾಯಿಗಳನ್ನು ಕೊಡುವ ದೇವರೇ ಬೇಕು ಅಂತ ದೇವರಾದ ನಿಮ್ಮಲ್ಲಿ ನನಗೆ ಸಂಪೂರ್ಣ ವಿಶ್ವಾಸವಿರುವಂತೆ ಅನುಗ್ರಹಿಸ್ರಿ ಅಂತ ಹೇಳಿ ಶ್ಯಾಮ ಅವರು ಬೇಡ್ತಾರೆ. ಆಗ ಬಾಬಾ ಅದಕ್ಕಾಗಿಯೇ ನಾನು ಬಂದಿರುವೆನು ಅಂತ ಹೇಳಿ ಅವನನ್ನು ಆಶೀರ್ವದಿಸ್ತಾರೆ. ಶ್ಯಾಮನಿಗೊಮ್ಮೆ ಹಾವು ಕಡಿದು ವೇಗವಾಗಿ ಅವನಿಗೆ ಮೈಯಲ್ಲೆಲ್ಲ ವಿಷ ಹರಡ್ತಾ ಇರುತ್ತೆ. ಅವನ ಸ್ನೇಹಿತರು ಅವನನ್ನ ವಿಠೋಬ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅವನು ದ್ವಾರಕಾಮಾಯಿಗೆ ನನ್ನನ್ನು ಕರ್ಕೊಂಡು ಹೋಗ್ಬೇಕು, ನಾನು ಬಾಬಾನ ಹತ್ರನೇ ಹೋಗ್ಬೇಕು ಅಂತ ಹೇಳಿ ತುಂಬಾ ಹಠ ಮಾಡ್ತಾನೆ. ಆಗ ಅವನನ್ನ ಬಾಬಾನ ಹತ್ರ ಕರ್ಕೊಂಡು ಬಂದು ನಿಂತಾಗ ಬಾಬಾ ಉಗ್ರರಾಗಿ ಕೋಪಗೊಂಡು ಬಳಿಗೆ ಬಂದು ನಿಂತಾಗ ಬಾಬಾರವರು ಇದ್ದಕ್ಕಿದ್ದ ಹಾಗೆ ಗದರಲು ಶುರುವಾಗ್ತಾರೆ. ಏ ಹುಚ್ಚ, ಇಲ್ಲಿಗೇಕೆ ಬಂದಿದ್ದೀಯಾ? ಕಳ್ಳ ಅರ್ಚಕ, ಮೇಲೆ ಹತ್ತಬೇಡ, ಇಳಿ ಕೆಳಗೆ, ಹೋಗು ಹೊರಗೆ, ಮೇಲೆ ಹತ್ತಿದೆಯೋ ಎಚ್ಚರಿಕೆ ಅಂತ ಹೇಳಿ ಗದರಿಸ್ತಾರೆ. ಶ್ಯಾಮ ನಿರ್ವಿಣ್ಣನಾಗಿ ಹತಾಶರಾಗ್ತಾರೆ. ಮರುಕ್ಷಣವೇ ಬಾಬಾ ಅತ್ಯಂತ ಪ್ರೇಮದಿ ಭಯವಿಲ್ಲ, ಈ ಫಕೀರ ನಿನ್ನನ್ನು ತಪ್ಪದೆ ಕಾಪಾಡಿದ್ದಾನೆ, ಹೋಗು, ಹೋಗಿ ಈಗ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೋ, ಇನ್ಯಾವ ರೀತಿ ಭಯವನ್ನು ನೀನು ಪಡಬೇಡ ಅಂತ ಹೇಳಿ ಅವನಿಗೆ ಕಳಿಸ್ತಾರೆ. ಅಂದ್ರೆ ಇದರ ಅರ್ಥ ಏನು ಅಂತ ಹೇಳಿದ್ರೆ ಶ್ಯಾಮ ಅವರಿಗೆ ಕೂಡ ಇದರ ಅರ್ಥ ಖಂಡಿತ ಬೇಗನೆ ಅರ್ಥ ಆಗತ್ತೆ. ಬಾಬಾ ನನ್ನನ್ನೆಲ್ಲ ಬೈದಿದ್ದು, ನನ್ನ ಮೈಯಲ್ಲಿ ಏರಿದ್ದ ವಿಷವನ್ನ ಬೈದಿದ್ದು ಇವ ಮೂಲಕ ಆ ವಿಷ ಇಳಿಯುವಂತೆ ಅವರು ಮಾಡಿದ್ರು ಹೇಳಿ ಅರ್ಥ ಆಗುತ್ತೆ. ಇದೇ ರೀತಿ ಪರಿಯಾಗಿರುತ್ತೆ ಬಾಬಾನ ಸರಳತೆಯ ಒಂದು ಮದ್ದುಗಳು ಸ್ನೇಹಿತರೆ. ಸ್ನೇಹಿತರೆ, ಬಾಬಾರವರು ಹಣ್ಣುಗಳ ಗುಣವನ್ನಾಧರಿಸಿ ಮರದ ಬೆಲೆ ಕಟ್ಟುವಂತೆಯೇ ಎಷ್ಟು ಮಂದಿಯನ್ನ ಪರಿಪೂರ್ಣರನ್ನಾಗಿಸಿದಾರೆಂಬುದರ ಆಧಾರದ ಮೇಲೆ ಒಬ್ಬ ಸಮರ್ಥ ಸದ್ಗುರುವನ್ನ ನಾವು ತಿಳಿದುಕೊಳ್ಬಹುದು ಸ್ನೇಹಿತರೆ. ಆದರೆ ಎಲ್ಲರಿಗಿಂತಲೂ ಶ್ರೇಷ್ಠವಾದ ಸಿದ್ಧ ಪುರುಷನು ಭಗವಂತನೇ ಹೌದು. ಅವನು ಎಲ್ಲ ಮತಗಳಿಗೂ ಸೇರಿದ ಎಷ್ಟು ಮಂದಿಯನ್ನು ಅನಂತವಾದ ಕಾಲಗತಿಯಲ್ಲಿ ತನ್ನ ಪ್ರತಿರೂಪವಾಗಿ ಪರಿವರ್ತಿಸಿ ಭೂಮಿಯ ಮೇಲೆ ಪ್ರತಿಷ್ಠೆಗೈದಿರುವನು ಯಾರೂ ಸಹ ಅದನ್ನ ಹೇಳಕ್ಕೆ ಆಗೋದಿಲ್ಲ ಸ್ನೇಹಿತರೆ. ತನ್ನನ್ನು ನಂಬಿದ ಭಕ್ತರನ್ನ ಯಾವ ರೀತಿ ತಾವೇ ಅವರಿಗೆ ಎಲ್ಲ ರೀತಿಯಲ್ಲೂ ಪರಿಹಾರ ಕೊಡ್ತಾ ಇದ್ರು ಅಂತ ಹೇಳಿ ಸಹ ಬಾಬಾರವರನ್ನು ನಾವು ನಂಬಿ ನಡೀತಾ ಇದ್ದೇವೆ ಎಂದಾಗ ನಮಗೆ ಒಂದೊಂದು ರೀತಿಯಲ್ಲಿ ಬದಲಾವಣೆಗಳು ಆಗ್ತಾನೆ ಇರ್ತವೆ. ಆದರೆ ಅವು ನಮಗೆ ತಿಳಿಯಬಾರ್ದು ಅಂತೇಳಿ ಬಾಬಾ ಸಹ ಅನ್ಕೊಂಡಿರ್ತಾರೆ. ಆದ್ರೂ ನಾವು ಅದನ್ನ ತಿಳ್ಕೊಂಡ್ಬಿಡ್ತೀವಿ ಸ್ನೇಹಿತರೆ. ಬಾಬಾರವರಿಂದ ಈಗಾಗಲೇ ಅದೆಷ್ಟು ಮಂದಿ ಪರಿಪೂರ್ಣರಾಗಿದ್ದಾರೋ ಸ್ಪಷ್ಟವಾಗಿ ತಿಳಿಲಿಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಸೂರ್ಯಾಸ್ತವಾಗುತ್ತಿದ್ದಂತೆಯೇ ಒಂದೊಂದೇ ನಕ್ಷತ್ರಗಳು ಆಕಾಶದಲ್ಲಿ ಹೇಗೆ ವ್ಯಾಪಿಸಿಕೊಂಡು ಜಗಮಗಿಸುವಂತೆ ಕಾಲಚಕ್ರ ತಿರುಗುತ್ತಿದ್ದಂತೆಯೇ ಬಾಬಾರವರಿಂದ ಪರಿಪೂರ್ಣರಾದವರ ವಿಚಾರವು ಒಂದೊಂದಾಗಿ ಹೊರಬರ್ತಾ ಇದೆ ಸ್ನೇಹಿತರೆ. ಶ್ರೀ ಸಾಯಿ ಎರಡನೇ ಬಾರಿ ಶಿರ್ಡಿಗೆ ಬರುವ ಮುನ್ನ ಗಾಡ್ಗೆ ಮಹಾರಾಜರನ್ನು ಸಹ ಸಿದ್ಧಪುರುಷರನ್ನಾಗಿ ಉದ್ಧರಿಸಿದ ವಿಷಯವನ್ನು ನಾವು ಕೇಳಿದೀವಿ ಸ್ನೇಹಿತರೆ. ನಾವು ಅವರನ್ನ ನಂಬಿ ಅವರತ್ತ ಹೋಗ್ತಾ ಇದ್ದೀವಿ, ಸಾಕ್ತಾ ಇದ್ದೀವಿ, ಅವರ ಮಾರ್ಗದರ್ಶನದಲ್ಲಿ ನಂಬಿಕೆ ಇಟ್ಟು ಸಾಕ್ತಾ ಇದ್ದೀವಿ, ಅವರ ಉದಿಯಲ್ಲಿ ಒಂದು ವಿಶ್ವಾಸವನ್ನಿಟ್ಟು ಅದನ್ನು ತಗೊಳ್ತಾ ಇದ್ದೀವಿ. ಹಾಗೆ ಬಾಬಾನ ನಾಮಸ್ಮರಣೆಯನ್ನು ಪರಿಪೂರ್ಣವಾಗಿ ನಿಷ್ಕಲ್ಮಶ ಭಾವದಿಂದ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ಅದಕ್ಕೆ ಫಲ ಸಿಗ್ತಾ ಇದೆ. ಫಲ ಖಂಡಿತ ಆ ಕ್ಷಣವೇ ಸಿಕ್ಕಿರುತ್ತೆ ಸ್ನೇಹಿತರೆ. ಅದು ಸಮಯಕ್ಕನುಗುಣವಾಗಿ ನಮಗೆ ಬಂದು ಸೇರ್ಲಿಕ್ಕೆ ಸಮಯ ತಗೊಳುತ್ತೆ, ಯಾಕಂದ್ರೆ ಕರ್ಮಾನುಸಾರವಾಗಿ ಅದು ಸಮಯ ಕೇಳುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾನಲ್ಲಿ ನಂಬಿಕೆ ವಿಶ್ವಾಸವಿಟ್ಟು ನೀವು ನಡೀತಿದ್ದಾರೆ ಅಂದರೆ ಖಂಡಿತ ನಿಮಗೆ ಪ್ರತಿಫಲ ಸಿಗ್ತಾ ಇದೆ.
ಸೇರುವ ಸಮಯವೂ ಕೂಡ ಆದಷ್ಟು ಬೇಗ ಕೂಡಿ ಬರುತ್ತೆ. ನಾವು ಕೂಡ ನಕ್ಷತ್ರಗಳಂತೆ ನಮ್ಮ ಜೀವನದಲ್ಲಿ ನಡೆದಿರುವ ಒಂದು ಒಳ್ಳೊಳ್ಳೆ ವಿಚಾರಗಳನ್ನು ಹಂಚಿಕೊಳ್ಳುವ ಸಂದರ್ಭವೂ ಕೂಡ ಬಂದಿದೆ, ಬರ್ತಾ ಇದೆ ಸ್ನೇಹಿತರೆ. ಹಾಗೆ ನಮ್ಮ ಜೀವನವು ಹೊಳಪಿನಂತೆ ಕೂಡಿ ಪ್ರಜ್ವಲಿಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಗುರುವಿನತ್ತ ನಾವು ಸಾಕ್ತಾ ಇದ್ದೀವಿ ಅಂದರೆ ಖಂಡಿತ ಇಹ ಪರ ಶ್ರೇಯಸ್ಸನ್ನು ಹೊಂದಿಸಿಕೊಡುವ ಜೀವನ ವಿಧಾನವೇ ಧರ್ಮ. ಸೃಷ್ಟಿ ಮಾನವರ ತತ್ವವನ್ನರಿತ ಮಹಾತ್ಮರು ಎಲ್ಲ ದೇಶಗಳಿಗೂ ತಕ್ಕ ಧರ್ಮವನ್ನು ಬೋಧಿಸಿರ್ತಾರೆ. ಪ್ರಕೃತಿಯಲ್ಲಿ ಪ್ರತಿಯೊಂದಕ್ಕೂ ವೃದ್ಧಿ, ಕ್ಷಯ, ಪುನರುದ್ಧಾರ ಸಹಜವಾದಂತೆಯೇ ಧರ್ಮಕ್ಕೂ ಇವುಗಳು ಸಹಜ. ಆದರೆ ಕಾಲಕ್ರಮೇಣ ಧರ್ಮದ ಅಂತಹ ಮೂಢಾಚಾರಗಳನ್ನು ಜನರ ಮನದಿಂದ ತೊಲಗಿಸಲು ಸರಳವಾಗಿ ಬಾಬಾರವರು ಬಂದು ಅವತರಿಸಿ ನಮಗೆ ಬೋಧನೆಯನ್ನು ಸರಳವಾಗಿ ಮಾಡ್ತಾ ಇದ್ರು ಸ್ನೇಹಿತರೆ. ಕೃಷ್ಣ, ಬುದ್ಧ, ಕ್ರಿಸ್ತ, ಮೊಹಮ್ಮದರಂತೆಯೇ ಬಾಬಾರವರು ಕೂಡ ನಮಗೆ ಧರ್ಮವನ್ನು ತಿಳಿಸುವಕ್ಕೆ ಇಲ್ಲಿಗೆ ಬಂದಿರೋದು. ಸ್ನೇಹಿತರೆ, ಬಾಬಾರವರಿದ್ದಾಗ ಒಬ್ಬ ಬಡ ಬ್ರಾಹ್ಮಣನು ಬಾಬಾರಲ್ಲಿ ಧನ ಸಹಾಯವನ್ನ ಬೇಡ್ತಾನೆ. ಆದರೂ ಕೂಡ ಒಳೊಳಗೆ ಅವರು ಒಬ್ಬ ಮುಸಲ್ಮಾನರು ಅಂತ ಹೇಳಿ ಅವನಿಗೆ ಅನುಮಾನ ಕಾಡ್ತಾ ಇರುತ್ತೆ. ಅಂದರೆ ಇವ್ರ ಕೈಯಲ್ಲಿ ನಾನು ಹೇಗೆ ಸಹಾಯ ತಗೊಳ್ಳೋದು ಅಂತ ಹೇಳಿ ಅವನ ಮನಸ್ಸಲ್ಲಿ ಒಂಥರ ಅನುಮಾನ ವ್ಯಕ್ತಪಡ್ತಾ ಇರುತ್ತೆ. ಆದರೂ ಕೂಡ ಅನಿವಾರ್ಯದಿಂದ ಅವರಲ್ಲಿ ಸಹಾಯಕ್ಕೆ ಯಾಚನೆ ಮಾಡಿ ನಿಂತಿರ್ತಾನೆ ಸ್ನೇಹಿತರೆ. ಬಾಬಾರವರು ಇದನ್ನೆಲ್ಲ ಅರ್ಥರು ಕೂಡ ಕೆಲವು ಸಮಯ ಸುಮ್ಮನೆ ಮೌನದಿಂದ ಇರ್ತಾರೆ. ಅವನ ಬಗ್ಗೆ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವನು ಕೇಳ್ತಾನೆ ಇರ್ತಾನೆ. ಆದರೂ ಕೂಡ ಅವರು ಮೌನದಿಂದನೇ ಇರ್ತಾರೆ ಬಾಬಾ. ಆಮೇಲೆ ಕಡೆಯಲ್ಲಿ ಅವರು ಒಂಥರ ದಯಾಮಯ, ಕರುಣಾಮಯ, ಪ್ರೇಮಮಯ ಎಲ್ಲ ಅವರಿಗೆ ಒಂಥರ ಅನ್ಸುತ್ತೆ. ಅವರು ಒಂದು ಕಾಗದದ ಪೊಟ್ಟಣವನ್ನ ಅವನ ಕೈಲಿಟ್ಟು ಮನೆಗೆ ತೆಗೆದುಕೊಂಡು ಹೋಗು, ನೀನು ನಿನ್ನ ಮಕ್ಕಳು ಸೇವಿಸಿರಿ, ಇದನ್ನ ದಾರಿಯಲ್ಲಿ ಈ ಪೊಟ್ಟಣ ಬಿಚ್ಚಿ ಯಾವುದೇ ಕಾರಣಕ್ಕೂ ನೋಡಬೇಡ ಅಂತ ಹೇಳಿ ಉಚ್ಚರಿಸಿದ್ದಾರೆ. ನಿನಗೆಲ್ಲ ಶುಭವಾಗತ್ತೆ ಅಂತ ಹೇಳಿ ಕಳಿಸ್ತಾರೆ ಸ್ನೇಹಿತರೆ. ಹೀಗೆ ದಾರಿಯನ್ನ ಸವಸ್ತಾ ಸವಸ್ತಾ ಹೋಗ್ತಾ ಇರ್ತಾನೆ. ಆದರೂ ಕುತೂಹಲ ಅವನಿಗೆ, ಏನು ಕೊಟ್ಟಿರಬಹುದು ಈ ಫಕೀರರು, ಏನಾದರೂ ಕೊಟ್ಟಿದ್ದಾರಾ, ನನಗೆ ಉಪಯೋಗ ಆಗತ್ತಾ ಇಲ್ವೋ, ಇವರಿಂದ ಏನು ಕೊಡೋಕ್ಕಾಗಬಹುದು ಅನ್ನೋ ಒಂದು ಅಪನಂಬಿಕೆ ವಿಚಾರಗಳನ್ನೇ ತಲೆಯಲ್ಲಿ ಹಾಕೊಂಡು ಹೋಗ್ತಾ ಇರ್ತಾನೆ. ಹಾಗೂ ಕುತೂಹಲ ಅವನಿಗೆ, ಇದರಲ್ಲಿ ಏನಿರ್ಬೋದು ಏನಿರ್ಬೋದು ಅಂತ ಹೇಳಿ. ಕೂಡ ಅವನ ಕುತೂಹಲ ತಡೀಲಕ್ಕ ಮಾಂಸ ನೀರನ್ನ ಸ್ಪರ್ಶ ಮಾಡ್ತಾ ಇದ್ದ ಹಾಗೆ ಆ ಮಾಂಸವು ಬಂಗಾರವಾಗಿ ವಜ್ರವಾಗಿ ಮಾರ್ಪಟ್ಟು ನೋಡು ನೋಡುತ್ತಲೇ ಎಲ್ಲವೂ ನೀರಲ್ಲಿ ಮುಳುಗಿ ಹೋಗ್ತವೆ ಸ್ನೇಹಿತರೆ. ಅವನು ಕೂಡ ನಿರಾಶನಾಗಿ ಆದರೂ ತನ್ನ ಶಾಲನ್ನ ತಾನು ಹೊತ್ಕೊಂಡಿರ್ತಾನಲ್ಲ ಪಂಚೆಯನ್ನ, ಅದನ್ನ ಬೇಗನೆ ನೀರಲ್ಲಿ ಹಾಕಿ ಅದನ್ನ ಹಿಡಿಲಿಕ್ಕೆ ಪ್ರಯತ್ನ ಪಡ್ತಾನೆ. ಆದರೂ ಕೂಡ ಅವನಿಗೆ ಸಿಗಲ್ಲ. ಅದರಲ್ಲೇ ಒಂದು ಸಣ್ಣದಾದ ತುಂಡು ಅವನ ಪಂಚೆ ಒಳಗೆ ಬರುತ್ತೆ ಸ್ನೇಹಿತರೆ. ಪಂಚೆಯನ್ನು ಹಾಕಿ ಹಿಡಿಲಿಕ್ಕೆ ಪ್ರಯತ್ನ ಪಡ್ತಾನಲ್ಲ, ಅದರಲ್ಲಿ ಒಂದು ಸಣ್ಣ ತುಂಡು ಸಿಕ್ಕಾಕೊಳ್ಳುತ್ತೆ. ಬಾಬಾರಲ್ಲಿ ಸಹಾಯ ಬೇಡುವಾಗ ಇವರು ಫಕೀರರು, ಇವರು ಮುಸಲ್ಮಾನರು, ಇವ್ರ ಹತ್ರ ಸಹಾಯ ಕೇಳೋದು ನನಗೆ ಒಂಥರ ಧಕ್ಕೆ ತರತ್ತೆ ಅಂತ ಹೇಳಿ ಅನ್ಕೊಂಡ್ರು. ಅವನು ಕಷ್ಟದ ಕಾಲದಲ್ಲಿರೋದ್ರಿಂದ ಅನಿವಾರ್ಯವಾಗಿ ಅವರಲ್ಲಿ ಸಹಾಯ ಕೇಳೋ ಮನಸ್ಥಿತಿಯನ್ನ ಮನದೊಳಗೆಯೇ ಅವನು ವ್ಯಕ್ತಪಡಿಸ್ತಾ ಇರ್ತಾನೆ. ಆದರೂ ಕೂಡ ಬಾಬಾ ಅವರನ್ನ ಕ್ಷಮಿಸಿ, ಅವನನ್ನು ಒಮ್ಮೆ ಕ್ಷಮಿಸಿ ಅವನಿಗೇನು ಬೇಕು ಸಹಾಯ ಅದನ್ನು ಕೊಟ್ಟು ಕಳಿಸಿರ್ತಾರೆ. ಹೋಗಿ ಮನೆಗೆ ಇದನ್ನ ನಿನ್ನ ಹೆಂಡತಿ ಮಕ್ಕಳ ಸಮ್ಮುಖದಲ್ಲಿ ಇದನ್ನು ತೆಗಿ ಅಂತ, ನಿನ್ನ ಕಷ್ಟ ಎಲ್ಲ ಪರಿಹಾರ ಆಗತ್ತೆ ಅಂತ ಹೇಳಿ ಕಳಿಸಿದ್ರು ಕೂಡ ಅವನಿಗೆ ಅನುಮಾನ, ಇವ್ರು ಏನು ಕೊಟ್ಟಿರ್ಬೋದು, ಈ ಫಕೀರರಿಂದ ಏನು ಕೊಡ್ಲಿಕ್ಕೆ ಸಾಧ್ಯ, ನಾನು ಯಾರೋ ಹೇಳಿ ಕಳಿಸಿದ್ರು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ ನನ್ನ ಕಷ್ಟಗಳ ಅನಿವಾರ್ಯವಾಗಿ, ಇವ್ರು ಕೊಟ್ಟಿರೋದಾದ್ರೂ ಏನು ಕೊಟ್ಟಿದ್ದಾರೆ ಪಟ್ಟಣದಲ್ಲಿ ಅಂತ ಹೇಳಿ ಅವನಿಗೆ ಒಂದ್ ಕಡೆ ಅನುಮಾನ. ಆದ್ರೆ ಏನಿರಬಹುದು ತೆಗೆದು ನೋಡ್ಬಿಡೋಣ ಮನೆಗೆ ಹೋಗೋವರೆಗೂ ಅವನಿಗೆ ಕಾಯಲಿಕ್ಕೆ ಆಗ್ತಾ ಇಲ್ಲ, ಕುತೂಹಲ ಅವನಲ್ಲಿ. ಹಾಗಾಗಿ ಅದನ್ನ ಒಂದು ಕಾಲುವೆ ಬಳಿ ಕುತ್ಕೊಂಡು ಅದನ್ನ ಬಿಚ್ಚೇ ಬಿಡ್ತಾನೆ. ಬಿಚ್ಚಿದಾಗ ಅವನಿಗೆ ಮಾಂಸ ಕಂಡುಬಿಡುತ್ತೆ. ಅವನು ಬ್ರಾಹ್ಮಣ ಅಲ್ಲ, ಅದಕ್ಕೆ ಅದನ್ನು ತೆಗೆದು ಮೋರಿ ಒಳಗೆ ಎಸ್ದು ಬಿಡ್ತಾನೆ, ಅಂದ್ರೆ ಕಾಲುವೆ ಒಳಗೆ ಎಸ್ದು ಬಿಡ್ತಾನೆ. ಆಗ ಅದು ಬಂಗಾರ ವಜ್ರಗಳಾಗಿ ಬದಲಾಗತ್ತೆ. ಅವನಿಗೆ ತಕ್ಷಣ ಅರಿವಾಗ್ಬಿಡುತ್ತೆ, ಅಯ್ಯೋ ನಾನು ಎಂತ ಕೆಲಸ ಮಾಡ್ಬಿಟ್ನಲ್ಲ, ಅಂದ್ರೆ ಕುತೂಹಲಕ್ಕೆ ನಾನು ಅನುಮಾನ ಪಟ್ಟು ಇದನ್ನ ಬಿಚ್ಚಿಬಿಟ್ಟೆ ಇಲ್ಲೇ. ಬಾಬಾ ಹೇಳಿದ್ರು ಅವರು ಸತ್ಯವಂತರು, ನಿಜವಾಗ್ಲೂ ಅವರು ಭಗವಂತನ ಸ್ವರೂಪಿಯೇ, ಭಗವಂತನೇ ಅವರು, ನಾನೇ ಅವರನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತಪ್ಪು ಮಾಡಿಬಿಟ್ಟೆ, ನಾನು ಇದು ಕಾಯ್ಬೇಕಾಗಿತ್ತು ಸ್ವಲ್ಪ. ಅವರು ಹೇಳೋ ವಚನಗಳ ಮೂಲಕ ಶ್ರದ್ಧಾ ಸಬೂರಿ ಇಟ್ಟು ನಾನು ಅವ್ರ ಮನೆಯವರೆಗೂ ಹೋಗಕ್ಕೆ ಹೇಳಿದ್ರು. ನನಗೇನು ಅವ್ರು ಜನ್ಮ ಜನ್ಮಗಳ ಕಾಯಿ, ವರ್ಷಗಟ್ಟಲೆ ಕಾಯಿ ಪಟ್ಟಣವನ್ನ ಬಿಚ್ಚಲಿಕ್ಕೆ ಅಂತ ಹೇಳಿರ್ಲಿಲ್ಲ. ಮನೆಗೆ ಹೋಗಿ ನಿನ್ನ ಹೆಂಡತಿ ಮಕ್ಕಳ ಸಮ್ಮುಖದಲ್ಲಿ ಬಿಚ್ಚು ಅಂತ ಹೇಳಿದ್ರು. ಆದರೂ ಕೂಡ ನಾನು ಅನುಮಾನದಿಂದ, ಕುತೂಹಲದಿಂದ ನಾನು ಅವರಲ್ಲಿ ನಂಬಿಕೆ ವಿಶ್ವಾಸ ಬಿಡದೆ ಆತುರಪಟ್ಟು ದಾರಿಯಲ್ಲೇ ಬಿಚ್ಚಿಬಿಟ್ಟೆ. ನನಗೆ ಸಿಗ್ಬೇಕಾಗಿದ್ದ ಐಸಿರಿಯನ್ನ, ಅವ್ರು ಕೊಟ್ಟ ಆಶೀರ್ವಾದವನ್ನ ಕಳ್ಕೊಂಡ್ಬಿಟ್ನಲ್ಲ ಅಂತ ಹೇಳಿ ಅವನು ತುಂಬಾ ವ್ಯಥೆ ಪಡ್ತಾನಂತೆ ಸ್ನೇಹಿತರೆ. ಹಾಗೆ ಅವನು ಮುಂದೆ ಬಾಬಾರಲ್ಲಿ ಸಂಪೂರ್ಣವಾಗಿ ವಿಶ್ವಾಸವಿಟ್ಟು ಅವರನ್ನ ನಂಬ್ತಾ ನಂಬ್ತಾ ಜೀವನದಲ್ಲಿ ಸಾಕ್ತಾನಂತೆ. ಅವನು ನಿಜವಾಗ್ಲೂ ಖಂಡಿತ ಉದ್ಧಾರವನ್ನ ಕಾಣ್ತಾನಂತೆ. ಹಾಗೆ ಅವನ ವಿಶ್ವಾಸವೂ ಕೂಡ ಬಾಬಾರಲ್ಲಿ ಇಮ್ಮಡಿಯಾಗತ್ತಂತೆ ಸ್ನೇಹಿತರೆ. ಬಾಬಾರವರ ಒಂದು ಅವತಾರವನ್ನ ಕಂಡು, ಅವರ ವೇಷ ಭಾಷೆಗಳನ್ನ ಕಂಡು, ಹಾಗೆ ಅವರ ಪರಿಭಾಷೆಗಳನ್ನ ಕಂಡು, ಅವರ ಸರಳತೆಯನ್ನ ಕಂಡು ಅವರನ್ನ ಅಳಿಬೇಡ್ರಿ. ಈ ಫಕೀರ ಏನ್ ಮಾಡಬಲ್ರು ಅಂತ ಹೇಳಿ ನೀವು ಅಂದ್ಕೊಳ್ಬೇಡ್ರಿ. ಅವರು ಅಸಂಭವವನ್ನು ಸಂಭವವಾಗಿಸುವ ಶಕ್ತಿ ಬಾಬಾನಲ್ಲಿ ಇದೆ. ಏಕೆಂದ್ರೆ ಅವರೇ ಸಾಕ್ಷಾತ್ ಸೃಷ್ಟಿಯಾಗಿದ್ದಾರೆ. ನಾ ಹೇಳಿಲ್ವಾ, ಭಗವಂತ ಸ್ನೇಹಿತನ ರೂಪದಲ್ಲಿ ಬಂದು, ಬಳಗ, ತಾಯಿ, ತಂದೆಯ ರೂಪದಲ್ಲಿ ಬಂದು, ಹಾಗೆ ನಮ್ಗೆ ಎಲ್ಲಾ ರೀತಿಯಲ್ಲೂ ನಾವು ಸರಿ ಆಗದಿದ್ದಾಗ ಸ್ವಂತ ಅವನೇ ಸ್ವಯಂ ತನ್ನ ಭಕ್ತರ ಉದ್ಧಾರಕ್ಕಾಗಿ, ತನ್ನ ಮಕ್ಕಳ ಉದ್ಧಾರಕ್ಕಾಗಿ ಅವನೇ ಗುರುವಾಗಿಯೇ ಬಂದಿರೋದು ಸ್ನೇಹಿತರೆ. ಆ ಭಗವಂತನೇ ಈ ರೀತಿ ಸಾರಿದ್ರೂ ಕೂಡ ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂದ್ರೆ ಅದು ನಮ್ಮ ಕರ್ಮ ಅಷ್ಟೇ. ಅರ್ಥ ಆಗೋರಿಗೆ ಅರ್ಥ ಆಗಿ ಬೇಗ ಜೀವನದಲ್ಲಿ ಪರಿವರ್ತನೆಗೊಂಡು ಒಳ್ಳೆ ದಾರಿಯಲ್ಲಿ ನಾವು ಸಾಕ್ತೀವಿ. ಭಗವಂತನೇ ನಂಬಿಕೆ ವಿಶ್ವಾಸ ಇಟ್ಟು ಶ್ರದ್ಧಾ ಭಕ್ತಿಗಳ ಮೂಲಕ ಭಕ್ತಿ ಮಾಡಿ, ಅವನ ನಾಮಜಪ ಮಾಡಿ, ಮಂತ್ರಗಳನ್ನು ಉಪದೇಶ ಪಡ್ಕೊಂಡು ಅದರಿಂದ ನಾವು ಒಂದು ಒಳ್ಳೆಯ ರೀತಿಯ ಬೆಳಕನ್ನ ಜೀವನದಲ್ಲಿ ಕತ್ತದಲ್ಲಿ ಒಳ್ಳೆಯ ರೀತಿಯ ಪರಿವರ್ತನೆ ಪಡ್ಕೊಂಡು ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಕಾಣಲಿಕ್ಕೆ ನಾವು ಬಯಸಿದ್ರೆ ಖಂಡಿತ ಅದಕ್ಕೆ ಫಲ ಅದರದ್ದೇ ರೀತಿಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಅನುಮಾನ ಪಟ್ಟರೆ ಫಲ ಖಂಡಿತ ಈ ರೀತಿಯಾಗಿ ನಮ್ಮ ಕೈ ತಪ್ಪಿ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವೆಲ್ಲ ಬಾಬಾನೆಡೆಗೆ ಬರ್ತಾ ಇದ್ದೀರಿ ಅಂದ್ರೆ ಖಂಡಿತ ಮತ್ತೊಮ್ಮೆ ನೀವು ಬಾಬಾನಲ್ಲಿ ಅಪನಂಬಿಕೆ ಪಡಬೇಡ್ರಿ. ಖಂಡಿತವಾಗಿಯೂ ನೀವು ಬಂದಿದ್ದೀರಾ ಬಾಬಾನ ಹತ್ರ, ನಾವು ಹೋಗಿದ್ದೀವಿ ಬಾಬಾನ ಹತ್ರ, ಹೋಗ್ತಾ ಇದ್ದೀವಿ, ಮತ್ತೊಮ್ಮೆ ಅವರು ನಮ್ಮ ಕಷ್ಟ ದುಃಖಗಳನ್ನ ಕಂಡು ನಮ್ಮ ಕರ್ಮಗಳನ್ನ ಕಳೀಲಿಕ್ಕೆ ನಮ್ಮ ಕಡೆ ಬರ್ತಾ ಇದ್ದಾರೆ ಅಂದ್ರೆ ಖಂಡಿತ ಈ ಸಮಯದ ಸದುಪಯೋಗವನ್ನ ನಾವು ಪಡಿಸ್ಕೊಳ್ಬೇಕು. ಖಂಡಿತ ಗುರುವಿನ ಮೂಲಕ ನಮ್ಮ ಸಾಕ್ಷಾತ್ಕಾರ ಆಗತ್ತೆ. ನಮ್ಮ ಜೀವನದಲ್ಲಿ ನಾವು ಏನೇನು ಬಯಸ್ತಾ ಇದೀವಲ್ಲ, ನಮ್ಮ ಇಚ್ಛೆಗಳೆಲ್ಲವೂ ಈಡೇರ್ತವೆ. ಹಾಗೆ ಸುಖ, ಶಾಂತಿ, ನೆಮ್ಮದಿಯ ಜೀವನವೂ ನಮಗೆ ಸಿಗತ್ತೆ ಸ್ನೇಹಿತರೆ. ದೃಢವಾದ ನಂಬಿಕೆ, ವಿಶ್ವಾಸ ಇರಬೇಕು.
ಬಾಬಾ ಹೇಳೋ ರೀತಿಯಲ್ಲಿ ಶ್ರದ್ಧೆ ಸಬೂರಿಯೂ ನಮ್ಮ ಜೊತೆಗಿರಬೇಕು ಸ್ನೇಹಿತರೆ. ಸಬೂರಿ ಅಂದ್ರೆ ಏನು? ಸಬೂರಿ ಅಂದ್ರೇನೆ ತಾಳ್ಮೆ ಸ್ನೇಹಿತರೆ. ಹಾಗಾಗಿ ಬಾಬಾ ಸದಾ ಹೇಳೋದು, ಶ್ರದ್ಧೆಯಿಂದ ಇರು. ನೀವು ಏನು ಕೆಲಸ ಮಾಡ್ತಾ ಇದೆಯಲ್ಲ ಅದರಲ್ಲಿ ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಮಾಡು. ಅದು ಭಕ್ತಿಯೇ ಆಗಲಿ, ದಿನನಿತ್ಯ ಕೂಲಿ ಕೆಲಸವೇ ಆಗಲಿ, ಅದನ್ನೇ ನೀನು ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಮಾಡು. ಫಲವನ್ನು ನನಗೆ ಬಿಡು, ಫಲಾನುಫಲ ನಿನಗೆ ಬೇಡ, ಯಾಕಂದ್ರೆ ಅದನ್ನು ನಾನು ಕೊಡ್ತೀನಿ ನಿನಗೆ. ನೀನು ಕೆಲಸ ಅಷ್ಟೇ ಮಾಡು, ಅಂದರೆ ಕರ್ಮ ಮಾಡು. ನಿನಗೆ ಅದಕ್ಕೆ ಸಿಗೋ ಫಲವನ್ನು ನಾನು ಸಮಯಕ್ಕೆ ಸರಿಯಾಗಿ ನಿನಗೆ ಸಿಗುವಂತೆ ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇದೇ ಸೃಷ್ಟಿಯ ವಾಸ್ತವ ಕೂಡ ಆಗಿದೆ. ನಾವು ನಿತ್ಯ ಜೀವನದಲ್ಲಿ ಸಾಗ್ತಾ ಇರಬೇಕಾದ್ರೆ ಖಂಡಿತವಾಗಿಯೂ ನಮ್ಮ ಮನಸ್ಸಿನಲ್ಲಿ ಸ್ಥಿರವಾದ ಒಂದು ಅಭಿಪ್ರಾಯಗಳನ್ನು ಇಟ್ಕೊಂಡು ಹಾಗೆ ನಮ್ಮ ಮನಸ್ಸನ್ನು ಕೆಲವು ವಿಚಾರಗಳಲ್ಲಿ ಸ್ಥಿರವಾಗಿಸ್ಕೊಳ್ಬೇಕು ಸ್ನೇಹಿತರೆ. ಮನಸ್ಸನ್ನು ಕಂಡ ಕಂಡ ವಸ್ತುಗಳ ಕಡೆಗೆ, ಕಂಡ ಕಂಡ ವ್ಯಕ್ತಿಗಳ ಕಡೆಗೆ, ಕಂಡ ಕಂಡ ಕಡೆ ನಾವು ಹರಿಬಿಟ್ರೆ ಖಂಡಿತವಾಗಿಯೂ ನಾವು ನಮ್ಮ ಜೀವನದಲ್ಲಿ ನೆಮ್ಮದಿ ಸಂತೋಷವನ್ನು ಕಳ್ಕೊಂಡು ಬಿಡ್ತೀವಿ. ಹಾಗಾಗಿ ನಮ್ಮ ಮನಸ್ಸನ್ನು ಆದಷ್ಟು ಸ್ಥಿರವಾಗಿಸ್ಬೇಕು. ಮನಸ್ಸು ಅದು ಚಂಚಲ, ಅದು ಯಾವುದನ್ನು ನೋಡುತ್ತೋ ಆ ಸಮಯದಲ್ಲಿ ಅದು ಚಂಚಲಗೊಳ್ಳುತ್ತೆ ನಿಜ. ಆದರೆ ನಮಗೆ ಭಗವಂತ ವಿವೇಕ ಜ್ಞಾನವನ್ನು ಕೊಟ್ಟಿದ್ದಾರಲ್ಲ, ಅದ್ರ ಮೂಲಕ ನಾವು ನಮ್ಮ ಮನಸ್ಸನ್ನು ಚಂಚಲಗೊಳ್ಳಿಕ್ಕೆ ಬಿಡಬಾರ್ದು, ಸ್ಥಿರವಾಗಿಸ್ಬೇಕು, ನೆನಪಿಸ್ಕೊಳ್ಬೇಕು ನಾವು. ಇದೆಲ್ಲ ನಮಗೆ ನೆನಪು ಬರಬೇಕು ಅಂದರೆ ನಾವು ಗುರುವಿನ ಮಾರ್ಗದರ್ಶನತ್ತ ಸಾಗಬೇಕು. ಹಾಗೆ ಸದಾ ಬಾಬಾರ ನಾಮಸ್ಮರಣೆಯನ್ನು ಮಾಡೋದ್ರಿಂದ ನಮಗಿದ್ರ ಅರಿವಾಗುತ್ತೆ. ನಾವೆಲ್ಲಾದರೂ ಅಡ್ಡದಾರಿ ಹಿಡಿಬೇಕಾದ್ರೆ, ತಪ್ಪುಗಳನ್ನು ಮಾಡಬೇಕಾದ್ರೆ, ಇಲ್ಲವೇ ನಮ್ಮ ಮನಸ್ಸನ್ನು ಚಂಚಲಗೊಳಿಸ್ಕೊಂಡು ನಮ್ಮ ಮನಸ್ಸು ಹರಿತಪ್ತಿದೆ ಅಂದಾಗ ಖಂಡಿತ ಬಾಬಾ ಬಂದು ಈ ಬಾಬಾನ ಈ ನಾಮಸ್ಮರಣೆಗಳ ಮೂಲಕ ನಮಗೆ ಮನಸ್ಸು ಒಂದು ಜಾಗೃತಾವಸ್ಥೆಗೆ ಜಾರತ್ತೆ. ಆ ಸಮಯದಲ್ಲಿ ನಾವು ಅಯ್ಯೋ ನಾನು ತಪ್ಪು ಮಾಡ್ತಾ ಇದ್ದೀನಿ, ಹಿಂದಕ್ಕೆ ಸರ್ಕೋಬೇಕು ಅಂತ ಹೇಳಿ ನಮಗೆ ಮನಸ್ಸಲ್ಲಿ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಅಂದರೆ ಅದು ಖಂಡಿತ ಬಾಬಾನ ನಾಮಸ್ಮರಣೆ ಮಾಡ್ತಾ ಇದ್ದೀವಿ, ಭಗವಂತನಡೆಗೆ ನಮ್ಮ ಒಳ್ಳೆಯ ಹೆಜ್ಜೆಗಳನ್ನು ಇಡ್ತಾ ಇದ್ದೀವಿ ಅಂತ ಇದ್ದೀವಲ್ಲ, ಅದೇ ಕಾರಣ ಆಗಿದೆ ಸ್ನೇಹಿತರೆ. ಹಾಗಾಗಿ ಪುಣ್ಯ ವೃದ್ಧಿ ಆಗಬೇಕು ಅಂದರೆ ನಮ್ಮಲ್ಲಿರುವ ಕೆಟ್ಟ ಕರ್ಮಗಳು ಸಹ ನಶಿಸಿ ಹೋಗುವಂತೆ ನಾವು ದಿನನಿತ್ಯ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಕೆಲವು ವಿಚಾರಗಳನ್ನು. ಶ್ಯಾಮ ಅವರು ಆಗಾಗ ಬಾಬಾರವರ ಎದುರುಗಡೆ ಹೇಳ್ತಾ ಇದ್ರು, ಬಾಬಾ ದ್ವಾರಕೆಯಲ್ಲಿ 50 ಕೋಟಿ ಯಾದವರಿದ್ರಂತೆ, ಹಾಗೆ ರಾಮನಿಗೆ ಯುದ್ಧದಲ್ಲಿ ಸಹಾಯವಾಗಿ ಕೋಟಿ ವಾನರು ಒಂದೆಡೆ ಸಮಾವೇಶಗೊಂಡರಂತೆ ಬರೆದಿದ್ದಾರೆ ಅಂತ ಹೇಳಿದಾಗ ಹೇಳಿ ಕೇಳ್ತಾರಂತೆ. ಶ್ಯಾಮ ಅವರು ಕೇಳ್ತಾರಂತೆ, ಇದು ಸತ್ಯವಾ ಅಂತ ಹೇಳಿ. ಆಗ ಬಾಬಾ, ಆ ನಿಜವೇ, ರಾಮ ಕೃಷ್ಣ ಅವತರಿಸಿ ಬಂದುದೂ ನಿಜವೇ ಹೌದು, ಅವರೆಲ್ಲರೂ ಗೆದ್ದಲು ಹುಳುಗಳು ಕಟ್ಟಿದ ಹುತ್ತದಂತೆ ಒಬ್ಬರ ಮೇಲೊಬ್ಬರು ಸೇರಿದರು ಎಂದರು. ಶ್ಯಾಮ ನೋಡಿರುವಂತೆ ಹೇಳುತ್ತಿರುವಿರಾ ಅಂತ ಕೇಳಲು ಬಾಬಾರವರೇ ಅವರಲ್ವಾ ಅಂದರೆ, ಹೌದು ನೋಡಿರುವೆನು, ನನಗೂ ನಿನಗೂ ಎಷ್ಟು ಜನ್ಮಗಳು ಗತಿಸಿ ಹೋದವು, ನನಗೆಲ್ಲವೂ ನೆನಪಿದೆ, ನಿನಗಿಲ್ಲ, ಈಗ ಹೇಗಿರುವೆನು ಆಗಲೂ ಕೂಡ ನಾನು ಹಾಗೆ ಇದ್ದೆ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ ಶ್ಯಾಮರ ಹತ್ರ. ನಾನು ಈಗ ಹೇಗಿದ್ದೀನೋ ಹಾಗೆ ಆ ಅವತಾರಗಳಲ್ಲಿ ಅದಕ್ಕೆ ತಕ್ಕ ತಕ್ಕ ಹಾಗೆ ನಾನು ಇದ್ದೆ, ನಿನಗೆ ಮರ್ತೋಗಿದೆ, ನೀನು 72 ಜನ್ಮಗಳ ಕಾಲ ನನ್ನ ಜೊತೆಗಿದೀಯ ಶ್ಯಾಮ, ಆದರೂ ಕೂಡ ನಿನಗಿದ್ರ ಅರಿವಿಲ್ಲ, ನೀನು ಮರ್ತಿದ್ಯಾ, ಆದರೆ ನಾನು ಮರ್ತಿಲ್ಲ ಅಂತ ಹೇಳಿ ಅವನಿಗೆ ತಮಾಷೆ ಮಾಡ್ತಾರೆ. ಅಂದರೆ ತಮಾಷೆನೇ ಅಲ್ವಾ ಇದು, ಅವನಿಗೆ ನೆನಪಿಲ್ಲ, ಯಾಕಂದ್ರೆ ನಾವು ಮನುಷ್ಯರು, ನಮಗೆ ನೆನಪಿರಲ್ಲ ಈ ಜನ್ಮ ಹೋದ ಜನ್ಮದಲ್ಲಿ ಏನು ಮಾಡಿದ್ವಿ. ಆದರೆ ಬಾಬಾ ಸರ್ವಾಂತರ್ಯಾಮಿ, ಈ ಸೃಷ್ಟಿಯವರಾಗಿದ್ದಾರೆ, ಅವರಿಗೆಲ್ಲವೂ ನೆನಪಿದೆ. ಆದರೂ ಕೂಡ ಶ್ಯಾಮನ ಕಾಲೆಳೆಯುವ ಪ್ರಯತ್ನ ಇಲ್ಲಿ ಮಾಡಿದ್ರು ಸ್ನೇಹಿತರೆ. ನಾನು ರಾಮನಾಗಿದ್ದೆ, ಕೃಷ್ಣನಾಗಿದ್ದೆ, ಆ ಸಮಯದಲ್ಲೂ ನೀನು ನನ್ನ ಜೊತೆಗೆ ಇದ್ದೆ, ಆದರೆ ನೀನು ಈಗ ಮರ್ತ್ಬಿಟ್ಟಿದ್ದೆ, ಆದರೆ ನನಗೆ ನೆನಪಿದೆಯಪ್ಪ ಅಂತ ಹೇಳೋ ಪರಿಯಾಗಿದೆ ಸ್ನೇಹಿತರೆ ಅಷ್ಟೇ.
ಹೀಗೆ ಸ್ನೇಹಿತರೆ, ಬಾಬಾರವರನ್ನ ಎಷ್ಟು ಜನ ಅನುಮಾನ ಪಟ್ಟು ನೋಡ್ತಾ ಇದ್ರೋ ಅವರೆಲ್ಲರೂ ಅವರು ಯಾವ ರೀತಿಯಲ್ಲಿ ಅನುಮಾನ ಪಟ್ಟರೋ ಅದೇ ರೀತಿಯಲ್ಲಿ ತಮ್ಮ ಅನುಮಾನವನ್ನು ಪರಿಹರಿಸಿಕೊಂಡು ಇಡೀ ಜೀವಮಾನ ಬಾಬಾನ ಪಾದ ಸೇವೆಯಲ್ಲೇ ತಮ್ಮ ಜೀವನವನ್ನು ಮುಡುಪಾಗಿಟ್ರು ಸ್ನೇಹಿತರೆ. ರಾಮ ಅಲ್ಲ, ಇವರೊಬ್ಬ ಫಕೀರ ಅಂದರು, ಫಕೀರನಲ್ಲಿ ರಾಮನನ್ನ ಕಂಡ್ರು. ಅಲ್ಪ ನನ್ನ ದೇವರು ಕೃಷ್ಣ ಅಪ್ಪ, ಇವರು ಒಬ್ಬ ಫಕೀರರು ಅಂತ ಹೇಳಿದ್ರು, ಬಾಬಾನಲ್ಲಿ ಕೃಷ್ಣನನ್ನೇ ಕಂಡ್ರು. ಹಾಗೆ ಯಾರಾದರೂ ನೀವು ಬಾಬಾನ ಹತ್ರ ಹೋಗ್ರಿ ಅಂತ ಹೇಳಿದರೆ, ನೀವು ಬಾಬಾನ ಹತ್ರ ಹೋದರೆ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಅತೀವ ಸಂತೋಷ ಆಗತ್ತೆ, ಹಾಗೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳಿ ಬಾಬಾನ ಹತ್ರ ಹೋಗಿ ಪರಿಹಾರ ಕಂಡವ್ರು ಯಾರಾದರೂ ಯಾರಿಗಾದರೂ ಹೇಳಿದಾಗ ಅವ್ರು ಏನಂತಿದ್ರು ಅಂದರೆ, ಅವರೇನು ನನ್ನ ಕುಲದೈವವಾದ ಪಾಂಡರಾಪುರದ ಪಾಂಡುರಂಗನ ನನ್ನ ಕಷ್ಟ ಕಳೀಲಿಕ್ಕೆ, ಅವರೊಬ್ಬ ಫಕೀರ, ತಾವೇ ತಮ್ಮ ಸ್ವಂತ ಊಟ ಮಾಡಲಿಕ್ಕೋಸ್ಕರ ದಿನನಿತ್ಯ 5 ಮನೆ ಭಿಕ್ಷೆ ಬೇಡಿ ತಿಂತಾರೆ, ಅಂಥವರು ನನ್ನನ್ನು ಉದ್ಧಾರ ಮಾಡಲಿಕ್ಕೆ ಸಾಧ್ಯನಾ? ನನ್ನ ಸಮಸ್ಯೆ ನನ್ನ ಕಷ್ಟಗಳನ್ನು ಕಳೀಲಿಕ್ಕೆ ಸಾಧ್ಯವಾ? ಅದು ಸಾಧ್ಯನೇ ಇಲ್ಲ ಅಂತ ಹೇಳಿ ಅಲ್ಲಗಳದರಿಗೂ ಸಹ ನಾನೇ ನಿನ್ನ ಪಾಂಡುರಂಗ, ನಿನ್ನ ಕೃಷ್ಣ, ನಿನ್ನ ರಾಮ, ನಿನ್ನ ಎಲ್ಲ ದೈವವೂ ನಾನೇ ಆಗಿದ್ದೀನಿ ಅಂತ ಹೇಳಿ ಅವರಿಗೆ ದರ್ಶನ ಕೊಟ್ಟು ಅವರನ್ನು ದಿಗ್ಭ್ರಮೆಗೊಳ್ಳುವಂತೆ ಮಾಡಿ ಅವರು ತಮ್ಮ ಜೀವಮಾನವೆಲ್ಲ ಬಾಬಾನ ಪಾದಗಳಲ್ಲೇ ಸೇವೆ ಮಾಡ್ಕೊಳ್ಳೋ ಹಾಗೆ ಕೊಂಡಿರೋ ಹಾಗೆ ಪರಿವರ್ತನೆ ಕೊಟ್ಟರು. ಅಂದರೆ ಅವರು ಪಾಂಡುರಂಗನ ದರ್ಶನ ಇಲ್ಲೇ ಆಗ್ತಾ ಇದೆ, ಸ್ವಯಂ ಬಾಬಾನ ರೂಪದಲ್ಲಿ ಸ್ವಯಂ ಪಾಂಡುರಂಗನನ್ನೇ ನಾನು ನೋಡ್ತಾ ಇದ್ದೀನಿ ಅಂದಾಗ ಮತ್ತೆ ಅಲ್ಲಿ ಕಲ್ಲಿನ ರೂಪದಲ್ಲಿರುವ ಪಾಂಡುರಂಗನ ನಾನು ಏಕೆ ನೋಡಕ್ಕೆ ಹೋಗ್ಲಿ ಅಂತೇಳು ಎಷ್ಟೋ ಜನ ಹೇಳಿದಾರಂತೆ ಸ್ನೇಹಿತರೆ. ಅಂದರೆ ಇಲ್ಲೇ ಅವರಿಗೆ ಸಾಕ್ಷಾತ್ ಪಾಂಡುರಂಗನ ಸ್ವರೂಪವನ್ನೇ ಬಾಬಾ ತೋರಿಸ್ತಾ ಇದ್ದಾರೆ. ಹಾಗಾಗಿ ನನ್ನ ಪಾಂಡುರಂಗ ಇಲ್ಲೇ ಇದ್ದಾನೆ, ಇವನ ಮೂಲಕನೇ ನಾನು ಸೇವೆ ಮಾಡೋಣ ಅಂತ ಎಷ್ಟೋ ಜನ ಪರಿವರ್ತನೆ ಆಗಿದ್ದಾರಂತೆ ಸ್ನೇಹಿತರೆ. ಆಗ ಕೂಡ ಬಾಬಾ ಅವ್ರಿಗೆ ಬೈದು, ಹೋಗು ನಿನ್ನ ಪಾಂಡುರಂಗನ ದರ್ಶನ ಮಾಡ್ಕೊಂಡು ಬಾ, ಪಾಂಡರಾಪುರಕ್ಕೆ ಹೋಗು, ಅದು ಪುಣ್ಯಕ್ಷೇತ್ರ, ನಾನು ಅಲ್ಲಿಯೂ ಇದ್ದೇನೆ ಇಲ್ಲಿಯೂ ಇದ್ದೇನೆ ಅಂತ ಹೇಳಿ ಎಷ್ಟೋ ಜನಕ್ಕೆ ಹೇಳಿ ಕಳಿಸ್ತಾ ಇದ್ರಂತೆ ಸ್ನೇಹಿತರೆ. ಎಲ್ಲ ಆಡು ಭಾಷೆಗಳು ಅಂದರೆ ಇವೆಲ್ಲ ನಡೆದಿರೋ ಘಟನೆಗಳು, ಯಾರೋ ಹೇಳಿದ ಕತೆಗಳಲ್ಲ ಇವೆಲ್ಲ. ಇವೆಲ್ಲ ಅವರವರ ಜೀವನದಲ್ಲಿ ನಡೆದ ಘಟನೆಗಳನ್ನೇ ಸಾಯಿಯ ಒಂದು ದಿವ್ಯ ಸ್ವರೂಪದ ಸಚ್ಚರಿತ್ರೆಯ ರೂಪದಲ್ಲಿ ಬರೆದಿಟ್ಟು ಹೋಗಿದ್ದಾರೆ ಸ್ನೇಹಿತರೆ, ಅವರ ಅನುಭವಗಳನ್ನು. ನಿನ್ನ ಇಚ್ಛೆಗಳು ಏನೇ ಇರಲಿ ಅವೆಲ್ಲವನ್ನು ನಾನು ಪೂರ್ಣಗೊಳಿಸ್ತೇನೆ, ನಿನ್ನ ಕರ್ಮವನ್ನು ಕಳಿತೀನಿ. ನೀನು ಮನಸ್ಸಿಚ್ಛೆಯಿಂದ, ಶುದ್ಧ ಭಾವದಿಂದ, ಶ್ರದ್ಧೆ ಸಬೂರಿಯಿಂದ ನನ್ನ ಸಮಾಧಿಯ ಸಮಕ್ಷಮ ನಿಂತು ಯಾವುದೇ ಪ್ರಾರ್ಥನೆಯನ್ನು ಮಾಡು, ಖಂಡಿತ ನಾನು ನಿನ್ನ ಪ್ರಾರ್ಥನೆಯನ್ನು ಸ್ವೀಕರಿಸಿ ಫಲವನ್ನು ಕೊಡ್ತೀನಿ. ಹಾಗೆ ನಿನ್ನ ಕರ್ಮಗಳನ್ನು ಸಹ ನಾನು ಕಳಿತೀನಿ. ನಾನು ನಿನ್ನ ಎಲ್ಲ ಕಷ್ಟ ಸಮಸ್ಯೆಗಳ ಭಾರವನ್ನು ಹೊರ್ತೀನಿ. ಆದರೆ ದೃಢವಾದ ನಂಬಿಕೆ ವಿಶ್ವಾಸದಿಂದ ನನ್ನೆಡೆಗೆ ಬಾ ಅಂತ ಹೇಳಿ ಕರಿತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವು ದೃಢವಾದ ನಂಬಿಕೆ ವಿಶ್ವಾಸವಿಟ್ಟು ಬಾಬಾ ನಡೆಗೆ ಸಾಗಿದರೆ ಅನುಮಾನ ಅಪನಂಬಿಕೆಗಳನ್ನು ಪಡೆದೆ, ಕ್ಷಣಕಾಲ ಅಪನಂಬಿಕೆ ಕ್ಷಣಕಾಲ ಭರವಸೆ ಇಡದೆ ಒಂದು ದೃಢವಾದ ನಂಬಿಕೆಯೊಂದಿಗೆ ಬಾಬಾನತ್ತ ಸಾಗಿದರೆ ಖಂಡಿತ ನಮ್ಮ ಜೀವನ ಅದ್ಭುತವಾಗಿ ಬದಲಾಗುತ್ತೆ ಸ್ನೇಹಿತರೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.